ಇಲ್ಲಿ ಡ್ರೋನ್ ಪ್ರತಾಪ್ ಈಗ ಎಲಿಮಿನೇಷನ್ ಆಗಿದ್ದಾರಾ, ಏನಾಗಿದೆ, ಇದ್ರ ಬಗ್ಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಸುದೀಪ್ ಅವರು ಕೊಟ್ಟಂಥ ಶಾಕಿಂಗ್ ಮಾಹಿತಿ ಏನು? ಒಂದು ರೀತಿಲಿ ಪ್ರತಾಪ್ ಫ್ಯಾನ್ಸ್ಗೆ ಇದೊಂದು ಆಘಾತ ಅಂತಲೇ ಹೇಳ್ಬೋದು. ಈಗ ತನಿಷಾ ಅವರು ಮಿಡ್ ವೀಕ್ ಎಲಿಮಿನೇಷನ್ ಎಲಿಮಿನೇಟ್ ಆದರೂ ತುಂಬಾ ಕಣ್ಣೀರು ಹಾಕಿ ದೊಡ್ಡ ಮಟ್ಟಿಗೆ ಹೈಡ್ರಾಮಾ ಕೂಡ ಮಾಡಿದ್ರು. ಇವೆಲ್ಲ ನೀವು ನೋಡಿರ್ತೀರ. ಈಗ ಇದು ಸರದಿ ಪ್ರತಾಪ್ಗೆ ಬಂದಿದೆ. ಪ್ರತಾಪ್ ಅವರು ಟಾಪ್ 5 ಬರ್ತಾರೆ, ಇಲ್ಲ ಟಾಪ್ 2 ಟಾಪ್ 1ಗೆ ಬರ್ಬೋದು, ಅವರೇ ವಿನ್ನರ್ ಆಗ್ಬೋದು ಅಂತ ಎಷ್ಟೋ ಜನ ಅಭಿಮಾನಿಗಳು ಅಂದುಕೊಂಡಿದ್ದರು. ಈಗ ಅದರ ಅಭಿಮಾನಿಗಳಿಗೆಲ್ಲ ಒಂದು ರೀತಿ ಶಾಕ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಡ್ರೋನ್ ಪ್ರತಾಪ್ ಇವತ್ತು ಶನಿವಾರ ಎಲಿಮಿನೇಷನ್ಲಿ ಎಲಿಮಿನೇಟ್ ಮಾಡಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ ಅವ್ರನ್ನ ಈಗ ಹೊರಗೆ ಹಾಕಲಾಗಿದೆ. ಸುದೀಪ್ ಅವರು ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿ ಮಾತನಾಡಿ ಹಾಗೆ ಪ್ರತಾಪ್ ಅವರಿಗೆ ಇಲ್ಲಿ ತನಕ ನಿಮಗೆ ಜನ ಪ್ರೀತಿ ಎಲ್ಲ ಕೊಟ್ಟಿದ್ದಾರೆ. ಆ ಕಾರಣದಾಗಿ ಹೀಗೆ ವೋಟಿಂಗ್ ಕೂಡ ತುಂಬಾ ಕಡಿಮೆ ಇದೆ, ಈ ಕಾರಣಕ್ಕಾಗಿ ನಿಮ್ಮನ್ನು ಹೊರಗೆ ಹಾಕ್ತಿದ್ದೀವಿ ಅಂತಲೂ ಕೂಡ ಈ ಮೂಲಕ ಡ್ರೋನ್ ಪ್ರತಾಪ್ ಅವರಿಗೆ ಸ್ಪಷ್ಟನೆ ಕೊಟ್ಟು ಈಗ ಕಟ್ ಮಾಡಿದ್ದಾರೆ. ಡ್ರೋನ್ ಪ್ರತಾಪ್ ಕೂಡ ಈ ಬಗ್ಗೆ ಮಾತನಾಡಿ, ಜನತೆಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ, ಋಣಿಯಾಗಿರ್ತೇನೆ. ಇಲ್ಲಿಯ ತನಕ ನನ್ನ ಉಳಿಸಿ ಗೆಲ್ಲಿಸಿದ್ದಕ್ಕೆ ತುಂಬಾ ಸಂತೋಷ ಪಡ್ತೀನಿ. ಆದರೆ ನಾನು ಟಾಪ್ 5 ಒಳಗೆ ಇರಬೇಕು ಅಂತ ಆಸೆ ಪಟ್ಟಿದ್ದೆ, ಆದರೆ ಅದು ನಡೀಲಿಲ್ಲ. ಅದೇ ನನಗೆ ತುಂಬಾ ಬೇಜಾರಾಗ್ತಿರೋದು ಅಂತ ಹೇಳಿ ಪ್ರತಾಪ್ ಹೇಳ್ಕೊಟ್ಟಿದ್ದಾರೆ.